ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ತ್ಯಾಗ ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಸಚಿವ ತಂಗಡಗಿ ಅವರು ಮುಸ್ಲಿಂ ಬಾಂಧವರೊಂದಿಗೆ ಪ್ರಾರ್ಥನೆ ಸಲ್ಲಿಸಿದರು.
ತಂಗಡಿ ಸಾಹೇಬರು ನಮ್ಮನ್ನು ಶುಭ ಕೋರಲಿಕ್ಕೆ ಆಗಮಿಸಿದ್ದಾರೆ. ಖಂಡಿತವಾಗಿಯೂ Karatagi ಸಮಸ್ತ ಮುಸ್ಲಿಂ ಬಾಂಧವರ ಪರವಾಗಿ ಅವರನ್ನು ಸ್ವಾಗತ ಮಾಡಿಕೊಳ್ಳಲಿದ್ದೇನೆ.
उरूज व तरक्कियाँ अता फरमा। ऐ पाक परवरदिगार आलम, हम तमाम को मक्का मदीने की हाज़िरी नसीब फरमा। हुज़ूर की सुन्नतों के मुताबिक अपनी ज़िंदगी।
Karatagi ತಾಲೂಕಿನಲ್ಲಿ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ದರ್ಗಾಕ್ಕೆ ಆಗಮಿಸಿದ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಜ ತಂಗಡಗಿ ಅವರು ಮುಸ್ಲಿಂ ಬಾಂಧವರೊಂದಿಗೆ ಸೇರಿ ನಾಡಿನ ಒಳಿತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸಚಿವರು ಏನ್ ಹೇಳಿದ್ದಾರೆ ನೋಡಿ.
ಈ ಬಕ್ರೀದ್ ಹಬ್ಬ ತ್ಯಾಗ ಬಲಿದಾನದ ಸಂಕೇತ ಬರುವಂತ ಪ್ರತೀಕ. ಈ ಬಕ್ರೀದ್ ಹಬ್ಬದಲ್ಲಿ ಎಲ್ಲರೂ ಒಂದಾಗಿ ಇಡೀ Karatagi ಸುತ್ತಮುತ್ತಲಿನ ಗ್ರಾಮದ ಪ್ರದೇಶ ಇರ್ಬೋದು, Karatagi ಎಲ್ಲ ಮುಸ್ಲಿಂ ಬಾಂಧವರು ಇವತ್ತ ಒಂದು ಕಡೆ ಸೇರಿ ಪ್ರಾರ್ಥನೆಯನ್ನ ಮಾಡಿದ್ರು. ಆ ಪ್ರಾರ್ಥನೆ ಒಳಗೆ ಬಹಳ ವಿಶೇಷತೆ, ಈ ನಾಡಿನ ಈ ಭೂಮಿ ಮೇಲೆ ಇರುವಂತ ಎಲ್ಲ ಜೀವರಾಶಿಗಳಿಗೂ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆಯನ್ನ ಮಾಡಿದ್ರು. ನಿಜವಾಗ್ಲೂ ಒಂದು ಅದ್ಭುತವಾದಂತ, ಅದರ ಜೊತೆಗೆ ಆ ಗುರುಗಳು ನಿರ್ಗತಿಕರಿಗೆ, ಕಷ್ಟದಾಗಿರುವಂಥವ್ರಿಗೆ ಪೂರ್ಣ ಪ್ರಮಾಣದ ಭೂಮಿ ಮೇಲಿರುವಂತ ಎಲ್ಲ ಮನುಷ್ಯ ರಾಶಿಯಿಂದ ಹಿಡ್ಕೊಂಡು ಎಲ್ಲ ಜೀವರಾಶಿಗಳಿಗೆ ಒಳ್ಳೇದಾಗ್ಲಿ ಅಂದ್ರಲ್ಲ, ಅದು ಆ ಪ್ರಾರ್ಥನೆಯ ವಿಶೇಷ. ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಇಲ್ಲಿ ಜೀವರಾಶಿಗಳ ಬಗ್ಗೆ ಪ್ರಾರ್ಥನೆ ಮಾಡಿದಂತ ಮುಸ್ಲಿಂ ಬಾಂಧವರ ಎಲ್ಲ ಬಾಂಧವ ಮಿತ್ರರಿಗೆ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯ. ಅವರು ರಾಜ್ಯದ ಮೇಲೆ ಇರುವಂತ ತೆರಿಗೆಯನ್ನು ಕಮ್ಮಿ ಮಾಡ್ರಿ ಸಾಕು. ನಾವು ಯಾವ ಕಾರಣಕ್ಕಾಗಿ ರೇಟ್ 3 ರೂಪಾಯಿ ಜಾಸ್ತಿ ಆಗಿದೆ ಅಂದ್ರೆ, ಬೇರೆ ರಾಜ್ಯಕ್ಕೆ ಹೋಲಿಸಿದೊಳಗೆ ನಾವು ಕಮ್ಮಿ ಇದ್ದೀವಿ. ನಾವು ಈಗ ಏರಿಸಿದ್ದು ಕಮ್ಮಿನೇ ಇದೆ, ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ಕಮ್ಮಿನೇ ಇದೆ. ಇಡೀ ಕೇಂದ್ರ ಸರ್ಕಾರ ಪೆಟ್ರೋಲ್ ಮತ್ತು ಡೀಸೆಲ್ ಬಗ್ಗೆ ಪೂರ್ಣ ಪರಿಮಾಣದ ಹಿಡಿತ ಇರೋದು ಕೇಂದ್ರ ಸರ್ಕಾರ.
ಒಂದು ವರ್ಷಕ್ಕೆ 10 ಸಾರಿ ಹೆಚ್ಚು ಮಾಡಿದ್ರು.
ಕೇಂದ್ರ ಸರ್ಕಾರ. ಅದಕ್ಕೆ ನಾನೇನಂತೀನಿ, ಈ BJP ಮಿತ್ರರು ಪ್ರತಿಭಟನೆ ಮಾಡೋದಕ್ಕಿಂತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಲಿ. ಎಲ್ಲ ಶಾಸಕರು, ಲೋಕಸಭಾ ಸದಸ್ಯರು ಹೋಗಿ ನಮ್ಮಲ್ಲೇ ಜಾಸ್ತಿ ಆಗ್ತಾ ಇದೆ, ಟ್ಯಾಕ್ಸ್ ಬಗ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ, ಕೇಂದ್ರದ ತೆರಿಗೆಯನ್ನು ಕಮ್ಮಿ ಮಾಡಲಿ ಅವ್ರ ಪಾಲನ್ನು. BJP ಅವ್ರದ್ದು ಹೆಂಗಿದೆ ಅಂತಂದರೆ, ನಾವೇನಿಲ್ಲ, ಈಗ ಯಾಕೆ ಒಂದು ವರ್ಷ ಕೊಟ್ಟಿದ್ದೀವಲ್ಲ ಗ್ಯಾರಂಟಿ, ತಗೊಂಡಿಲ್ಲ ಯಾರು?
ಗ್ಯಾರಂಟಿ ಯೋಜನೆಗೆ ದುಡ್ಡು ಕಮ್ಮಿ ಆಗೈತೆ, ಅದಕ್ಕೆ ಜಾಸ್ತಿ ಮಾಡ್ಯಾರ.
BJP ಮನೆಗೆ BJPರಿಗೂ ಕೊಟ್ಟಿದ್ದೀವಿ.
ತೆರಿಗೆ ಇದೇನು ಗ್ಯಾರಂಟಿನ ಎಲ್ಲರಿಗೂ ಕೊಟ್ಟಿದ್ದೀವಿ, ಸಂಬಂಧ ಇಲ್ಲ. ನಾವು ಚುನಾವಣೆಗೆ ಅಂತಂತಿಲ್ಲ, ಈ ಎಲ್ಲದನ್ನು ವಿಚಾರ ಮಾಡಲೇಬೇಕಾಗತ್ತೆ, ರಾಜ್ಯವನ್ನು ನಡೆಸ್ಬೇಕಾಗತ್ತೆ. ನಾವು ಮಾಡಲಿ. ಇವತ್ತು ಡಾಲರ್ ರೇಟ್ ಕಮ್ಮಿ ಇದೆ, ಇದು ಕ್ರೂಡ್ ಆಯಿಲ್ ರೇಟ್ ಕಮ್ಮಿ ಇದೆ, ಇವತ್ತು ತೆರಿಗೆಯನ್ನು ಕಮ್ಮಿ ಮಾಡಲಿ.
ಸರ್, ಅಲನ್ ಮಸ್ಕನ್ ಅವರು EVM ಬಗ್ಗೆ ಮತ್ತು ಅನುಮಾನ ವ್ಯಕ್ತಪಡಿಸಿದ್ರು.
100ಕ್ಕೆ 100ರಷ್ಟು ಬೇರೆ ದೇಶದೊಳಗೆ ಹಿಂದೆ ಈ ರೀತಿ EVM ಮಾಡಿ ಕ್ಯಾನ್ಸಲ್ ಮಾಡಿದಂಥ ಉದಾಹರಣೆಗಳು ಇದ್ದಾವೆ. ನಾನು ಅದನ್ನು ಒಂದಲ್ಲ ಹಿಂದೆ ಒಂದಲ್ಲ 10 ಸತಿ ಅದ್ರ ಬಗ್ಗೆ ವ್ಯಕ್ತಪಡಿಸಿದ್ದು ಮಾಧ್ಯಮದೊಳಗೂ ಬಂದಿದೆ.
ಮತ್ತು ನೀವು ಗೆದ್ದಿರಲ್ಲ ಸರ್.
ನೋಡಿ, ನಾವು ಗೆದ್ದೀವಿ ಅನ್ನೋದಕ್ಕಿಂತ ಎಲ್ಲೆಲ್ಲೇ ಬೇಕು ಅಲ್ಲೆಲ್ಲಿ ಉಪಯೋಗ ಮಾಡೋಂಥ ಅವಕಾಶಗಳು ಇದ್ದಾವೆ, ಇನ್ನು ಇಲ್ಲ ಅಂತಂತ ಅನ್ನಂಗಿಲ್ಲ.